ರೀ ತಗೊಳ್ಳಿ, ನಾಷ್ಟ ಮಾಡಿ. ನಾಷ್ಟಕ್ಕೆ ಪಲಾವ್ ಮಾಡಿಬಿಟ್ಟಿದ್ದೇನೆ ರೀ ಇವತ್ತು. ಅಂದ್ರೆ ಇವತ್ತು ಕೇಸರಿ ಬಾತು ಮಾಡಿದ್ದೇನೆ, ನೀವು ತಿಂತಾನಂದ್ರೆ ಕೊಡ್ತಾನೆ ನಾನು. ನಿಮ್ಗೆ ಶುಗರ್ ಐತಲ್ಲ, ನೀವು ಸ್ವೀಟ್ ತಿನ್ನೋಂಗಿಲ್ಲ. ಅದಕ್ಕೆ ಸಕ್ಕರೆ ಕಾಯಿಲೆ ಇರೋರು ಸ್ವೀಟ್ ತಿಂದ್ಬಿಟ್ರೆ ಜಾಸ್ತಿ ಆಕತ್ತಲ್ರಿ, ಅದಕ್ಕಾಗಿ. ಮತ್ತು ಗೌರಿ ಅಂತೂ ಇನ್ನೂ ಬರಂಗಿಲ್ಲ, ಆಕೆಗೆ 4 ತಿಂಗಳು ಇನ್ನೂ ಬಿದ್ದಿಲ್ಲ. ಅದಕ್ಕೆ ಆಕಿ ಗೌರಿ ಗೌರಿ ಮನೆಯವ್ರನ್ನವ್ರು ಯಾರೂ ಬರೋಲ್ಲ ಅಂತ ರಾಧಾ ರಾಧಾನ ಮನೆಯವ್ರು ಬರಾಕತ್ತಾರು. ಅವ್ವ ಫೋನ್ ಮಾಡಿದ್ನಿ, ಅವ್ವನೂ ಬರ್ತಾನಂದಾಳು. ಅದಕ್ಕೆ ಹೋಳ್ಗೆ ಅದು ಮಾಡ್ಬೇಕಲ್ಲ, ಹಿಂಗಾಗಿ ಎಲ್ಲಿ ಎಲ್ಲ ಮತ್ತು ಈಗ ರೊಟ್ಟಿ ಪಲ್ಯ ಅನ್ನ ಸಾರ ಮಾಡ್ಕೊಂತ ಕೂತ್ನಿ ಎಳ್ಯಾಕತಿ. ಅದಕ್ಕಾಗಿ ಪಲಾವ್ ಮಾಡೇನಿ, ಕೇಸರಿ ಬಾತ್ ಮಾಡಿಬಿಟ್ಟೇನಿ. ಈಗ ಅವರು ಬಂದಾಗ ಊಟ ಮಾಡ್ತಾರೆ, ಅವರು ಅಲ್ಲಿಂದ ಅಡ್ಗಿನ ಕಟ್ಕೊಂಡು ಬರತ್ತಾರಂತ. ಹಂಗಾಗಿ ಎಲ್ಲರೂ ಕೂಡ ಊಟ ಮಾಡಿ ಹೋಳ್ಗೆ ಮಾಡಕ್ಕೆ ಕುಂತು ಬಿಡ್ತಾವ್ರಿ. ಹೋಳ್ಗೆ ಆಮೇಲೆ ಬ್ಯಾಳಿ ಹೋಳ್ಗೆ ಮಾಡ್ಬೇಕ ದೇವ್ರ ಅಡಿಗೆ. ನಮಗೆ ತಿನ್ನಾಕ ಸಜ್ಕದ ಹೋಳ್ಗೆ ಇದನ್ನ ಸಜ್ಕದ ಹೋಳ್ಗೆ ಅಂತಾನೆ, ಶೇಂಗಾದ ಹೋಳ್ಗೆ ಅವ್ನು ಮಾಡ್ತಾನೆ. ಅವನ ಒಂದು 15 ದಿನ 20 ದಿನ ಗಂಟ್ಲೆ ಇಟ್ಟರು ನಡಿತೈತೆ ಮನ್ಯಾಗ. ಈ ಬ್ಯಾಳಿ ಹೋಳ್ಗೆ ಯಾರು ಹಳಿಸ್ಬಿಡ್ತಾವೆ, ಅದಕ್ಕಾಗಿ ಇವನ ದೇವರಿಗೆ ಉಡಿ ತುಂಬ ಕಷ್ಟ ಮಾಡಿಬಿಡ್ತಾನ. ಮತ್ತು ಇದನ್ನು ಚಕ್ಲೆ ಚುನ್ಮರಿ ಒಗ್ಗರಣೆ ಹಚ್ಚಲು, ಸೋಡಾ ಒಗ್ಗರಣೆ ಹಚ್ಚಲು.
ಮೊದಲು ತಾರ ಹೊಟ್ಟೆ ಹಸ್ತತ್ ನಂದು. ನೋಡ, ನಿನಗೆ ಏನು ಇಷ್ಟ ಆಕತ್ತ ಅದನ್ನು ಮಾಡು. ನಾ ಅದನ್ನು ಮಾಡು ಇದನ್ನು ಮಾಡು ಅಂತ ಹೇಳ, ನೀ ಏನು ಮಾಡಿಕೊಟ್ರು ರುಚಿನೇ ಇರ್ತೈತಿ, ನಾ ಸುಮ್ಮ ತಿಂತೇನೆ. ಮತ್ತು ಈಕೆ ಯಾಕೆ ಗೌರಿ ಮನೆಯವ್ರು ಆಕೆ ಗೌರಿ ಬರ್ದ್ರೂ ಅವ್ರ ಅಜ್ಜ ಅಜ್ಜಿನ ಮತ್ತು ಆಕೆ ಗಂಡನ ಕರಿಬೇಕಲ್ಲೋ.
ಇಲ್ಲಿ ಬಿಡ್ರಿ, ಆಕಿ ಇಲ್ಲಿ ಬಂದು ನನ್ನ ತವ್ರ ಮನೆಗೆ ಹೋಗೋಣ ಒಂದು ಮಾತಾಕಿ ಚಿಂತೆ ಮಾಡ್ತಾ ಅಂತ. ಅದಕ್ಕೆ ಹಳೆ ಅಂದ್ರೆ ಹೇಳಿರ, ನಾ ಗೌರಿ ಬರ್ದ್ರೆ ನಾನು ಬರ್ದಲ್ರಿ, ಮುಂದಿನ ವರ್ಷ ಎಲ್ಲರೂ ಬರ್ತಾವೆ ತಗೋರಿ ಉಡಿ ತುಂಬುವಾಗ ಅಂತ ಹೇಳಿ ಅಂದ್ರೆ ಹ್ಞೂ ಆತು ತಗೋರಿಪ್ಪ ಅಂತನ್ನಿ. ಮತ್ತು ಇನ್ನು 4ರಾಗ ಮುಗಿತಂದ್ರೆ 5ರಾಗ ಕಳ ಕುಬ್ಸ ಮಾಡಕ್ಕೆ ತವ್ರ ಮನೆಗೆ ಕರ್ಕೊಂಡು ಬಂದ ಬರ್ಬೇಕಲ್ಲ, ಅವಾಗ ಇದನ್ನು ಮಾಡಿರಾತು. ಈಗ ನೀವು ಊಟ ಮಾಡಿರಿ. ಮಕ್ಕಳಿಲ್ಲದ ಮನೆ ಬನ ಬನ ಅಂತದ್ರಿ. ಹೋದ ವರ್ಷ ದ್ಯಾಮ ನುಡಿ ತುಂಬುವಾಗ ಇಬ್ಬರು ಮಕ್ಳು ಅಲಂಗಾದವನಿ ಹಾಕೊಂಡು ಊರು ತುಂಬ ಸುತ್ತಾಡಿದ್ರು. ನಮ್ಮ ರಾಧಾ ಅಂತೂ ದೇವ್ರು ದೇವ್ರು ದೇವ್ರಂತೆ ದೇವ್ರ ಗುಡಿಗಳಾಗ ಇರ್ತಿದ್ಲು. ಈಗ ನೋಡ್ರಿ ಮನೆ ನಾನು ನೀವು ಇಬ್ಬರು ಇದ್ದು ಶಿವನು ಎಲ್ಲಿ ಹೋದ್ನೋ, ಏನು ತಿಂದು ಹೋತೋ, ಏನು ಕತಿನೋ ಗೊತ್ತಾಗಲಿಲ್ಲ. ಪಾಪ ಅದು ಕಾಣಲಿಲ್ಲ. ಹಾಗಾಗಿ ನಾವು ನೀವು ಇನ್ನೇನು ಮಾಡೋದು, ವಯಸ್ಸಾಗೈತಿ, ನಮಗೂ ಇಲ್ಲಿ ಇರೋಕ್ಕಾಗಲ್ರಿ ಒಬ್ಬರ. ಅದಕ್ಕಾಗಿ ಅತ್ತಿನ ಕರೆಸ್ಬಿಡ್ರಿ. ಅತ್ತಿ ಇದ್ಲಂದ್ರೆ ನೀವು ಹೊಲಕ್ಕೆ ಮನೆಗೆ ಹೋದ್ಮೇಲೆ ನಾವು ಅತ್ತಿ ಮಾತಾಡ್ಕೊಂತಿರ್ತೀವಿ. ಒಬ್ಬಾಕಿಗೆ ಜೀವಗಪ್ಸಲ್ರಿ, ಎಷ್ಟಂತ ಮಂದಿ ಮನೆಗೆ ಹೋಗಿ ಕುಂದರ್ಲಿ. ಇಲ್ಲಿ ಆಜು ಬಾಜು ಯಾರೂ ಇಲ್ಲ. ಆಜು ಬೇದ ಅಂತೂ ಹಡಿಯಾಕೆ ಹೋಗಿದ್ದಾಳೆ. ಆಕೆ ಯಾವಾಗ ಬರ್ತಾಳನೋ ಇನ್ನು. ಆಕೆ ಒಬ್ಬಾಕಿದ್ಲು ನನಗೆ. ಉಳ್ದವರೆಲ್ಲ ಸಾಮಕ್ಕ ಸಾಮಕ್ಕ ಅದಾಳ. ಆಕಿ ತಾನು ಒಂದಿನ ಒಂದು 8 ತಿಂಗಳ ಮಗಳ ಮನೆಯಾಗಿರ್ತೈತೆ, ಒಂದು 2 ದಿನ ಗಂಡ ಮನೆಯಾಗಿರ್ತೈತಿ. ಹೀಗಾಗಿ ನನಗೆ ಇಲ್ಲಿ ಯಾರೂ ಇಲ್ದಂಗೆ ಆಗೈತ್ರಿ. ಈಗ ಒಬ್ರು ಬಂದಾರ್ರಿ. ಇವಾಗ ಮೊನ್ನೆಯವರು ಎಷ್ಟು ಚಲೋ ಅದಾರಂತ ನಾ ಅವ್ರ ಮನೆಗೆ ಹೋಗಿದ್ದೀನಿ. ಯವ್ವ ನೋಡ್ಬೇಕು ಹೇಳ್ತಾನೆ ನಿಮಗೆ. ಆ ಮುದುಕಿ ಐತಿ, ಮುದುಕಿ ಹೆಸರು ಸಿದ್ದವಂತ ಹೆಸರು. ಅಯ್ಯೋ ದೇವ್ರೇ, ಮಗ ಆ ಸೊಸಿನ ಇಂದ್ರಾಣಿ ಹೋಗಿ ಹಿರಿನ ಮಾಡ್ಯಾಳು. ಅಯ್ಯೋ ದೇವ್ರೇ ಯಪ್ಪ, ನಾ ನೋಡ್ವಲ್ಗ ಇಂಥ ಮಂದಿ ಎಲ್ಲಿ ನೋಡಿಲ್ ಬಿಡಯಪ್ಪ ನಾ.
ಇರ್ತಾರೆ, ಅವ್ರವ್ರ ತಕ್ಕ ಮನೆಗೆ ಅವ್ರವ್ರು ಇರ್ತಾರೆ. ಅದೇನು ಸಂಸಾರದ ಕತೆ ಇರ್ತೈತೆ, ಅವ್ರದ್ದು ಏನು ಇರ್ತೈತೆ ಯಾಂಬಲ, ಅವ್ರದ್ದು ನಮ್ಗೆ ಎದಕ್ಕೆ ಬೇಕು? ಮಾತಾಡಿರ ಮಾತಾಡು, ಇಲ್ಲಂದ್ರೆ ಸುಮ್ಮನಿರು. ಹಬ್ಬ ಹುಣ್ಣಿಮೆಗೆ ಬಂದಾರ ಹ್ಞೂ ಕರಿ, ಇಲ್ಲ ಸುಮ್ಮನೆ ಬಿಡು. ನೀ ಯಾಕೆ ಅವ್ರ ಮನೆ ತನಕ ಹೊಕ್ಕಿ? ಅವ್ರ ಮನೆ ಅಂತೇಳಿ ಹೋಗಕ್ಕೆ ಹೋಗ್ಬೇಡ. ಅವರಾಗಿ ಬಂದ್ರೆ ಮಾತಾಡ, ಇಲ್ಲಿ ಮಾತದು ಬಿಡಕ್ಕೆ ಹೋಗ್ಬೇಡ. ಅವ್ರವ್ರ ತಕ್ಕ ಅವ್ರವ್ರ ಸಂಸಾರಕ್ಕೆ ಅವ್ರವ್ರ ಹೆಂಗೆ ಇರ್ಬೇಕು ಹಂಗೆ ಇರ್ತಾರೆ. ಅತ್ತೆ ಸೊಸೆ ಯಾರ್ದು ಒಳಗೆ ಏನು ಗುಟ್ಟೈತೆ ಅನ್ನೋದು ನಿಂಗೆ ಗೊತ್ತೈತಿ ಇಲ್ಲ? ಅವ್ರವ್ರ ಪಾಪ ಅವ್ರವ್ರ ಪರಿಸ್ಥಿತಿ ಏನಾಯಿತು? ಹ್ಞೂ, ನಾವು ಯಾರಿಗೂ ಏನೂ ಅನ್ಬಾರ್ದು, ಯಾರು ಏನು ಸುದ್ದಿನೂ ಮಾತಾಡಬಾರ್ದು. ಈಗ ಹೇಳತನ ಪಾರ್ವತಿ, ಅವ್ರು ಹಿಂಗೆ ಅವ್ರು ಹಂಗೆ ಅಂತ ನೀ ಅನ್ನಕ್ಕೆ ಹೋಗ್ಬೇಡ.
ಆತು ಬಿಡ್ರಿ, ನೀವು ಹೇಳೋದು ಕರೆನಾ. ಇನ್ನೂ ಯಾಕೋ ಬರಲಿಲ್ಲ ನೋಡ್ದ ರಾಧಾ ಅದು. ಆಗ ಬಿಟ್ಟನಂದ್ರೆ ಬೆಳಿಗ್ಗೆನ ನಾನು ಸ್ವಲ್ಪ ಹೊರಗೆ ಹೋಗಿ ನೋಡ್ಕೊಂಬರ್ತೇನೆ ರೀ.
ಅಯ್ಯೋ, ಬಂದ್ರೆ ಒಳಗೆ ಬರೋದಿಲ್ಲೇನ? ನೀನು ಒಬ್ಬಾಕಿ.
ಅಮ್ಮ, ಅಯ್ಯೋ ನನ್ನ ಮಕ್ಳು ಅಟ್ರು ಬಂದ್ರಿ. ಯವ್ವ ಎಷ್ಟು ಸಲ ಆತ. ಏನ ಆರಾಮದಿ?
ಆರಾಮದನ್ ತಂಗಿ, ನೀ ಆರಾಮದಿಲ್ಲ?
ಹ್ಞೂ ಏನ, ನಾನು ಆರಾಮದೇನಿ. ಬಾ ಏನ ಕುಂಡ್ರ ಬಾ.
ಮತ್ತೇನು ರೀ, ಆರಾಮದಿರಿ? ಹ್ಞೂ ರೀ, ಆರಾಮದೀವಿ. ಬರ್ರಿ ನಾಷ್ಟ ಮಾಡೋಂತ್ರೆ. ಇಲ್ರಿ, ನಾಷ್ಟ ಅದು ಮಾಡ್ಕೊಂಡು ಬಂದ್ರಿ ಮಾಡಿರಿ.
ಯವ್ವ ಆರಾಮದೀವಿ? ನಂಗಂತೂ ಭಾಳ ಖುಷಿ ಆತೇವ ಎಲ್ಲರೂ ನೋಡಿ. ಅಯ್ಯವ್ವ ಮನೆಗೆ ತುಂಬ್ದಂಗೆ ಆತು ನೋಡು. ಮನ್ಯಾಗ ಯಾರಿಲ್ಲ ಅಂತ ಚಿಂತೆ ಮಾಡಾಕತ್ತೀನಿ. ಯಾಕೋ ನಮ್ಮ ಅತ್ತೆ ಬರಾಕೆ ಇನ್ನೂ ಬಂದಿಲ್ಲ, ಇನ್ನೂ ಯಾವಾಗ ಬರ್ತಾಳನೋ. ಬರ್ರಿ ನೀವು ಒಳಗೆ ಬರ್ರಿ. ಆರಾಮದ ನನ್ನ ಮಗಳ. ಅಲ್ಲ ನೀವು ಸಂತೋಷವಾಗಿರ. ಅಲ್ಲ ಇಷ್ಟು ದಿನ ಮಕ್ಳು ಮಕ್ಳು ಅಂತ ಮಕ್ಕಳು ಮಾಡ್ಕೊಂತದಾರೆ, ನಿಮ್ಮ ಮಕ್ಳು ಇಬ್ಬರು ಹೂವಿನಂಗೆ ಆರಾಮದಾರ, ಈಗ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಅಪ್ಪ ನೀ ಆರಾಮದಿಯಲ್ಲ? ನಂಗೆ ಭಾಳ ಖುಷಿ ಆತಪ್ಪ ನೀನು ಬಂದದ್ದು.
ಹ್ಞೂ ಮಗಳೇ, ನಾನು ಆರಾಮದೀನಿ. ಹಬ್ಬ ಹುಣ್ಣಿಮೆ ಅಂದ್ರೆ ಹಳ್ಳಿಯಾಗೊಳಗೆ ಚಲೋ ಅಲ್ವಾ? ಸಿಟಿಯಾಗೇನ ಒಳಗೆ ಮೂಲ್ಯಾಗ ಕುಂತು ಬಿಡ್ತಾರೆ.
ಅಳೆ ಅಂದ್ರೆ ಆರಾಮದಿರಿ?
ಹಾಂ ಅತ್ತಿ, ಆರಾಮದೀನಿ ರೀ. ನೀವು ಆರಾಮದಿರಲ್ರಿ?
ನಾನು ಆರಾಮದ ನಾಳೆ ಅಂದ್ರೆ. ಮಗಳ ಆರಾಮದಿಯವ? ಆರಾಮದ ನೋಡಿವ. ಹಂಗಾರ ಎಲ್ಲರೂ ಆರಾಮದಲ್ಲ? ನೀನು ಅಪ್ಪ ಎಲ್ಲರೂ ಆರಾಮದವ. ಬರ್ರಿ ಅಟ್ರು ನಾಷ್ಟ ಮಾಡುವಂತ್ರಿ. ಹ್ಞೂ ಮನೆ ಸಣ್ಣದಾಕತಿ, ನೀವೆಲ್ಲ ಬಂದ್ರೆ ಕುಂದ್ರಕ್ಕೆ ಜಾಗ ಇಲ್ಲ. ಮತ್ತು ಎಲ್ಲರೂ ಅಲ್ಲಿ ಈಚೆ ಕಡೆ ಹಾಲಿ ಇದಕ್ಕೆ ಹೋಗುಣ್ರಿ, ಅಲ್ಲೇ ಕುಂತು ಬಿಡೋಣ್ರಿ. ಎಲ್ಲರೂ ಕುರ್ಚಿ ಹಾಕ್ತಾನು ಪಡ್ಸಾಲ್ಯಾಗ, ಅಲ್ಲೇ ಕುಂತು ಬಿಡೋಣ್ರಿ. ಸಣ್ಣದಾಕತಿ, ಹಿಂಗಾಗಿ ಪಡ್ಸಾಲಿ ಒಂದು ಹಿತ್ಲಾಗ ಮಾಡ್ಸೇನಿ. ಯವ್ವ ಇಲ್ಲಿ ತಗೋಬೇ, ಅಲ್ಲೇ ಗೌರಿ ರೂಮ್ ಐತ್ಲ, ಅಲ್ಲೇ ಮತ್ತು ಇವರು ಅಜ್ಜ ಮಾವಾರ ಇರ್ತಾರು. ಮತ್ತು ನನ್ನ ರೂಮ್ ಐತ್ಲ, ಅಲ್ಲಿ ನಾನು ಅಜ್ಜಿ ಮತ್ತು ನೀನು ಇರೋನು. ಅಪ್ಪನೂ ಅವ್ರ ಜೋಡಿನೇ ಇರ್ತಾರ, ಇಲ್ಲಾಂದ್ರೆ ಇಲ್ಲೇ ಹಾಲ್ನಾಗ ಮಲ್ಕೋತಾರು. ಅಷ್ಟು ಮಾಡಕ್ಕೆ ಬರ್ತೈತಿ. ಅಲ್ಲ ಕುಂದಿರ್ತಾರ ಸುಳ್ಳು. ಮತ್ತು ಅಲ್ಲಿ ಪಡ್ಸಾಲೆ ಯಾಕೆ ಈಗ ಹೋಳಿಗೆದು ಮಾಡುವಾಗ ಅಲ್ಲಿ ಪಡ್ಸಾಲ್ಯಾಗ ಕುಂತ್ರ ಅದು ಮತ್ತೆ ಈಗೆಲ್ಲ ಇದಾಕತಿ, ಇಲ್ಲೇ ಕುಂತ್ರಾತು. ಮತ್ತು ಇದನ್ನು ಮಾಡು, ಏನದ ಏನವ ಒಂದಿಟ್ಟು ಚಾ ಮಾಡ್ಕೊಂಬರ್ತಾನೆ, ಎಲ್ಲರೂ ಕುಂಡ್ರಿ ಹಂಗಾರೆ. ಬೇಡ ನನ್ನ ಮಗಳ, ಚಾ ಪಾ ಎಲ್ಲ ನಾನು ಮಾಡ್ಕೊಂಬರ್ತಾನೆ, ಎಲ್ಲ ಮಾಡಿಟ್ಟಿದ್ದೇನೆ. ನೀವು ಬರ್ತಾರಂತೆ ನಾಷ್ಟ ಪಲಾವ, ಆಮೇಲೆ ಶಿರಾ ಕೇಸರಿ ಭಾತ್ ಮಾಡೀನಿ. ನಿಮ್ಮ ಅಪ್ಪ ಪಾಪ ಶುಗರ್ ಎಲ್ಲ ತಿನ್ನಲ್ಲ, ಅವಂಗ ಪಲಾವ್ ಅಷ್ಟು ಕೊಟ್ನಿ. ಅವ್ಗೆ ಹೊಟ್ಟೆ ಭಾಳ ತಡ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಅವ್ನು ತಿಂದು. ಸರಿ, ನಾ ಎಲ್ಲರಿಗೂ ನಿಮ್ಗೆ ಹಾಕೊಂಬಂದು ಕೊಡ್ತಾನು, ಹಂಗಾರೆ ಕುಂಡ್ರಿ ಹಂಗಾರೆ.
ಹಾಂ, ಅಲ್ಲೇ ಪರ್ಸಲ್ ಹಾಕೊಂಡ್ರೆ ನಡ್ರಿ, ಚಾಪಿ ಹಾಸ್ತಾನು ಅಲ್ಲೇ ಕುಂಡ್ರಂತ್ರೆ. ಹಾಂ ತಗೋ ಹಂಗಾರ ನಡಿ. ಪಾರ್ವತಿ, ಏ ಪಾರ್ವತಿ. ಅಯ್ಯಯ್ಯವ್ವ, ನಮ್ಮ ಅತ್ತಿ ದನಿ ಕೇಳ್ದಂಗೆ ಕೇಳತ್ತಿಲ್ಲ, ನಂದಂತೂ ಹುಣ್ಗದ ಕೈ ಐತಿ. ಹಾಂ ರಾಧಾ, ನಿಂದ ಅಯ್ಯೋ ಹಿಟ್ಟ ಕನಕ ಎಲ್ಲ ಹಿಡ್ಕೊಂಡು ಕುಂತೇನವ. ಹ್ಞೂ, ನೀನು ಹೋಳಿಗೆ ಜೋಡ್ಸಾತೇನೋ ಬಿಸ್ ಜೋಡ್ಸೋನೆಲ್ಲ ಸಜ್ಕದ್ದು ಎಷ್ಟು ಲಘು ಎಲ್ಲ ಅದು ನೋಡಿ ಯವ್ವ. ಸಜ್ಕದ ಹೋಳಿಗೆ ಅದು, ಚುನುಮುರಿ ಖಾರ ಒಗ್ಗರಣೆ ಆತು, ಚಕ್ಲಿ ಅದು, ಇನ್ನೊಂದಿಟ್ಟು ಬ್ಯಾಳಿ ಹೋಳಿಗೆ ಅಂತ ಆಡಿ ದೇವರಿಗೆ ನೈವೇದ್ಯಕ್ಕೆ ಐದಾವು. ಇನ್ನು ಮನೆಗೆ ಅಷ್ಟು ಇಷ್ಟು ಉಳ್ಳೆದ ನೋಡುವ. ಇನ್ನು ಮನೆಗೆ ಅಟ್ ಮಾಡಿಬಿಟ್ರೆ ಬಗಿನ ಹರಿದು ಹೋತ್ ಬಿಡು ಹಂಗಾರ. ಹೋಳ್ಗಿದು ಹೋಳ್ಗೆ ಜಡ್ಡ ಮುಗೀತು. ಎಷ್ಟಂತ ಮೂರು ಮಂದಿ ಮಾಡಾಕ್ ಕುಂತ್ರ ಹಾ ಅನ್ನೋದ್ರಾಗ ಮುಗಿತಾವ. ನೀನ ಬಡ್ಕೊಳತ್ತಿದ್ದೆ, ಅವ್ರನ್ನ ಕರಿತಾನೆ ಇವ್ರನ್ನ ಕರಿತಾನೆ ಅಂತ ಕೆಲಸ. ಅದಕ್ಕೆ ನಾ ಯಾರನ್ನೂ ಕರಿಬೇಡ, ನಾವು ಬರ್ತವು ಮಾಡೋಣ ಅಂತಾನೆಲ್ಲ. ಯವ್ವ, ನಾನು ಅಲ್ಲಿಂದ ಯಾಕೆ ಮಾಡಿ ಕಟ್ಕೊಂಡ್ ಬರ್ತೇನೆ, ಅಷ್ಟು ಕಂಡಾಪಟ್ಟಿ ಸಜ್ಕದ ಹೋಳಿಗೆ ಕಟ್ಕೊಂಡ್ ಬಂದೀನಿ ಅಲ್ಲ. ಮತ್ತು ನಾನು ಇಲ್ಲಿ ಮನ್ಯಾಗ ಮಾಡಕ್ಕೆ ತಾರತಮ್ಯನ ಮಾಡಿದ್ನಿ. ಮತ್ತು ಏನು ಬೇ ಇಷ್ಟು ಮನ್ಯಾಗ ಮನೆ ತುಂಬ ಇವು ಏನು ಏನಿಲ್ಲ ಅಂದ್ರೂ ಒಂದು 100 ಸಜ್ಕದ ಹೋಳಿಗೆ ಅದು ನೋವ. ಯವ್ವ ನಮ್ಮ ತಾಯಿ, ಸಜ್ಕದ ಹೋಳಿಗೆ ಅಲ್ಲವ, ಶೇಂಗಾದ ಹೋಳಿಗೆ ಎರಡು ಸಲ ಹೇಳೋದು ನಿನಗೆ. ನಿಮ್ಮ ಅತ್ತೆ ಬಂದಾಳ, ನೀನು ಒಳಗೆ ಹೋಗಿ ಕರೆದು ಬರು. ಹಾಂ ಹುಕ್ಕನ್ ಅತ್ತಿ ಈಗ ಬಂದ್ರಿ, ಬರ್ರಿ ಬರ್ರಿ. ನೀರು ಕೊಡ್ರಿ ಕಾಲಿಗೆ. ಹ್ಞೂನವ್ವ, ಈಗ ಬನ್ನಿ. ಏನು ಬಸ್ ಹತ್ತಿ ಬರ್ಬೇಕಾದ್ರೆ ರಗಡಾಗ ಹೋಗತಿ. ಈಗಾರು ಆಧಾರ್ ಕಾರ್ಡ್ ಫ್ರೀ ಅದಾಗಿಂದ ಹೇಳ್ತಾನು. ಮಾಡಿ ಒಂದು ವರ್ಷ ಹಾಕಂದ್ರೂ ಬಸ್ನ್ಯಾಗ ಮಂದಿ ಕಮ್ಮಿ ಆಗ್ವಾರವ. ಏನು ಇವ ಹತ್ಲೆದ್ದು ಹತ್ತಾವು, ಹೋಗು ಹತ್ತಾವು, ಬಡ್ಗಿ ಹತ್ತಾಕ ಬರ್ದದ್ದು ಹತ್ತಾವು, ಬಡ್ಗಿ ಹಿಡ್ಕೊಂಡು ಚೇ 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 ಬಸ್ಸಿಗೆ ಹತ್ತಿ ಬರ್ಬೇಕಾದ್ರೆ ನನಗರ ಮೈ ಜಿಡ್ಡು ಬಂದು ಹೋಗತ್ ನೋಡಿವ. ಎಲ್ಲಾರ ಒಂದು ಚಕಡಿ ಮಗಡಿ ಕಡಿ ಮಾಡ್ಕೊಂಡು ಬಂದು ಬಿಡ್ಲಿ ಅಂತಾನ. ಹಾಂ, ದೂರಿನ ಊರಲ್ಲ, ಕೊಡು ಒಂದಿಷ್ಟು ಕಾಲಿಗೆ ನೀರು ಕೊಡು. ನೀರು ನಾನು ಒಂದಿಟ್ಟು ಬಂದು ಕುಂತು ಬಿಸಿಲಾಗಿಂದ ಬಂದಾರನ ಕಾಲಿಗೆ ನೀರು ಹಾಕೋಬಾರ್ದಲ್ಲ, ಅದಕ್ಕೊಂದು ಇಟ್ಕೊಂತಾನು ಕೊಡು ತೊಗೊಂಬರು. ಹಾಂ ರೀ ತಾನಿ. ಹ್ಞೂ ಕಾಲು ತಕೊನಿ. ಅಲ್ಲೇನ ಚಿಕಡೆ ಗಣಪತಿ ಕುಣ್ಸ್ಯಾರನ ಎಷ್ಟು ಜೋರು ಜೋರು ಹಾಡುತ್ತಾರಲ್ಲಿವ. ಇಲ್ಲಿ ಕೆಲಸ ನೋಡ್ದ ಕಿವ್ಯಾಗ ಅಷ್ಟು ಚಂದ ಗಣಪ ಚಂದ ದಾನೇವ ಈ ಓಣ್ಯಾಗ. ಹ್ಞೂ ರೀ ಇದೇ ಸಲ ಮಾಡಿದಾರ್ರಿ, ಗಣಪನ ಕುಡ್ಸಿದಾರ್ರಿ. ಹಾಂ, ಭಾಳ ಚಂದ ಐತ್ರಿ. ಮತ್ತು ಅದು ಇದನ್ನ ಏನದ ಹಾಡು ಮುಂಜಾನೆ ಸಂಜೆಗೆ ಹಚ್ಚಿರ್ತಾರೆ. ಹಿಂಗಾಗಿ ನಾವೆಲ್ಲ ಮಾತಾಡಕತ್ರು ಹಾಡು ಕೇಳ್ಕೊಂತ ನಮಗೂ ಟೈಮ್ ಪಾಸ್ ಆಕತ್ ನೋಡ್ರಿ. ಗಣಪನ ವರ್ಷಕ್ಕೊಮ್ಮೆ ಬರ್ತಾನ, ಮತ್ತು ಹಾಡು ಕೇಳೋದು ಚಂದ ಅಲ್ರಿ. ಅರ್ಧ ಚಂದ್ರ ಮೇಲೆ ಅದಾನ್ರಿ ಗಣಪ, ಭಾಳ ಚಂದ ಅದಾನ. ಹೌದನವ, ಆತ್ ನಡಿ. ಯವ್ವ, ನನಗೆ ಯಾಕೋ ತಲೆ ಸಿಡಿ ಆಗತ್ತಿ, ಮೊದಲು ಒಂದು ಕಪ್ ಚಹಾ ಮಾಡಿಕೊಡಿವ. ಹಾಂ ರೀ ಅತ್ತಿ, ಬರ್ರಿ ಒಳಗೆ. ಅವ್ವ ಬಂದಾಳ ಮತ್ತು ರಾಧಾನು ಬಂದಾಳ. ಹೌದು, ನನ್ನ ಮೊಮ್ಮಗಳು ಮತ್ತೆ ಎದ್ದು ಹೊರಗೆ ಬಂದಿಲ್ಲ. ಅಯ್ಯ ಪಾಪ, ಅದು ಹಿಟ್ಟು ಕಲ್ಸಾತಿತ್ರ ಕನಕದ ಕೈ ಆಗಿತ್ತ. ಹೋಳ್ಗೆ ಮಾಡಾಕ ಕುಂತವ್ ಬಂದಾರನ ಚಾ ಕುಡ್ದು ಅವರೆಲ್ಲ ಬ್ಯಾಸರ ಬಂದತ್ತಂತೆ. ಗಂಡು ಮಕ್ಳೆಲ್ಲ ರೂಮ್ನ್ಯಾಗ ಮಲ್ಕೊಂಡಾರ. ನಾವು ಅಟ್ರು ಕುಡಿ ಬಡ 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 ಕುಂತ್ರ ಆಗುದಿಲ್ಲ ನೋಡಿ. ಮತ್ತೆ ನಾಳೆ ನಾಳೆ ಇದಲ್ಲ ಬ್ಯಾಳಿ ಹೋಳ್ಗಿದೆಲ್ಲ ಮಾಡಿ ಉಡಿ ನಾಳೆ ಉಡಿ ತುಂಬೋದು ಮಧ್ಯಾಹ್ನ ಉಂಡ. ಅದಕ್ಕಾಗಿ ಅವರು ಬಡ ಬಡ ಮಾಡಾಕ ಕುಂತಾರೆ. ಅದಕ್ಕೆ ರಾಧಾನ ಕರಿಯಾಕ ಬರ್ತಾನ, ಅಮ್ಮ ಬಂದಾಳ ಅಂತ ಅಂದ್ಲ. ನಾನೇ ಹಿಟ್ಟು ಕೈ ಐತಿವ ಎದಕ್ಕೆ ದುಡುಕಿ ಮತ್ತೆಲ್ಲ ಕಡೆ ಎಣ್ಣೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಕೆಲಸ ನಾನ ಬನ್ನಿ. ಹೌದೇನವ, ಸರಿ ನಡಿ, ನನ್ನ ಮೊಮ್ಮಗಳನ್ನೆಲ್ಲ ನೋಡ್ತಾನ. ಯವ್ವ ಎಷ್ಟೆಲ್ಲ ಮಾಡಿದ್ದೀರಿ ಯವ್ವ. ಅಲ್ಲ, ಶೇಂಗಾ ಹೋಳಿಗೆ ಮಾಡಿರಿ, ಅದು ಚಕ್ಲೆ ಮಾಡಿರಿ, ಚುನುಮುರಿ ಮಾಡಿರಿ, ಹಿಂಗೆ ಮಂದಿ ಕಣ್ಣಿಗೆಲ್ಲ ಕಾಣುವಂಗೆ ಇಡಬಾರ್ದ. ನನ್ನ ಸೊಸಿಗಂತೂ ಒಟ್ಟ ಬುದ್ಧಿ ನೋಡ ಬೇಗ್ರ. ಅಲ್ಲ, ಎಲ್ಲ ಮಾಡ್ಕ್ಯಾಸ ಹಿಂಗೆ ಗಪ್ ಗಸಕ್ಕನ ಇಟ್ಬಿಟ್ರೆ ಯಾರ ಬಂದ್ರ ಕಣ್ಣು ಬಿತ್ತಂದ್ರ ತಿಂದಾರ ಒಟ್ಟಿಗೆ ಹತ್ತಲ್ಲ ಯವ್ವ. ಅಲ್ಲ, ಏನು ಹೇಳೋದು ಏನು ಬಿಡುದು ಯವ್ವ, ನಾನಂತೂ ಸಾಕಾಗೈತೆ ನೋಡಿಕಿ. ಇಲ್ಯಾರ ಯಾರು ಬರ್ತಾರೆ ಬಿಡ್ರಿ ಅತ್ತಿ. ಅಲ್ಲ, ನಾನು ಈ ಕಡೆ ಹಿತ್ತಲ ಕಡೆ ಮಾಡ್ಕೊಂಡಾನಿ ಹಾಲ, ಇಲ್ಲಾರ ಯಾರು ಬರ್ತಾರ? ಇದನ್ನೊಂದು ಸಪ್ರೇಟಾಗಿ ಮಾಡ್ಕೊಂಡು ಚಲೋ ಆತ, ನಮಗೂ ಮಲ್ಕೊಳಕ್ಕಾಗೈತಿ, ಮಸ್ತ್ ಎಂಬಾಗಿ ಆಗೈತಿ. ಇದು ಏನರ ಫಂಕ್ಷನ್ ಗಿಂಕ್ಷನ್ ಇದ್ರೆ ಅಡುಗೆ ಮಾಡೋಕ್ಕಾಕತ್ತಂತೇಳಿ ನಾನೇ ಇದನ್ನೊಂದು ದೊಡ್ಡದು ಮಾಡ್ಕೊಂಡು, ಯಾಕಂದ್ರೆ ಹೆಣ್ಣು ಮಕ್ಕಳು ಕೊಟ್ಟನಲ್ಲ, ಅದಕ್ಕಾಗಿ ಇನ್ನು ಬರಾರು ಹೋಗಾರು ಇರ್ತಾರು ನೋಡಿ. ಹಿಂಗೆ ದ್ಯಾಮ ನೋಡಿ ತುಂಬುವಾಗ ಮತ್ತೆಲ್ಲ ಇದು ಎಷ್ಟು ಚಂದ ಅನ್ನಿಸ್ತದ್ಲು. ಹೌದ್ರಿ ಬೀಗ್ರ, ಮತ್ತು ಇಲ್ಲಿರ ಯಾರು ಬರ್ತಾರೆ? ಬಂದ್ರ ಯಾರು ಕಣ್ಣು ಹಾಕ್ತಾರ್ರಿ? ಈ ಗುಡಿ ತುಂಬಾಕತ್ರ ಎಲ್ಲರೂ ಮನೆಯಾಗ ಬ್ಯಾಳಿ ಹಾಕಬೇಕನ, ಹೋಳ್ಗೆ ಮಾಡಬೇಕ. ಒಂದು ತಿಂಗಳ ಗಂಟ್ಲೆ ವಾರ ಬಿಟ್ಟಿರ್ತಾರ. ಮತ್ತು ಲಾಸ್ಟ್ನೇ ದಿನಕ್ಕೆ ನಮ್ಮ ದ್ಯಾಮವ್ಗ ಹೋಳ್ಗೆ ಮಾಡಿ ನೈವೇದ್ಯಕ್ಕೆ ಐದೈದು ಹೋಳ್ಗೆ ಇಟ್ಟು ಆಮೇಲೆ ದ್ಯಾಮವ್ಗ ಕಲ್ಮೇಶ್ವರ ಗುಡಿಗೆ ಮತ್ತು ಎಲ್ಲ ಸೊ ನಮ್ಮ ಊರಾಗ ಯಾವ ದೇವ್ರದವಲ್ಲ ಆ ದೇವ್ರಿಗೆಲ್ಲ ಇವತ್ತು ನಾಳೆ ಮಂಗಳವಾರ ದಿನ ಉಡಿ ತುಂಬಿ ಇದನ್ನ ವಾರ ಮುಗಿಸ್ತಾರೆ ನೋಡ್ರಿ. ಅಂದ್ರೆ ಭಾಳ ಚಂದ ಆಕತ್ರಿ ಇಲ್ಲಿ ದ್ಯಾಮವ್ವನ ಉಡಿ ತುಂಬೋದು ವರ್ಷ ವರ್ಷ. ಮೊದಲೆಲ್ಲ ನಾವು ಇಲ್ಲೇ ಇದ್ದು ಎಲ್ಲ ಇಲ್ಲೇ ಮಾಡ್ಕೊಂತ ಹೋಗಿದ್ದು. ಈಗ ಊರು ಬಿಟ್ಟು ಹೋಗಿ ಸಿಟಿ ಹಾಕೊಂತವು, ಮತ್ತೆ ಇನ್ನೇನು ಮಾಡೋದು? ಹೋದ ವರ್ಷ ನಾನು ಇಲ್ಲೇ ಇದ್ನಿ, ಎಷ್ಟು ಚಂದ ಹಬ್ಬ ಆಗಿತ್ತಂದು. ನಾನು ಗೌರಿ ನಮ್ಮ ಶಿವ ಎಲ್ಲರೂ ಕೂಡಿ ಓಡಾಡ್ಕೊಂತ ಎಲ್ಲ ಅವ್ವ ನೈವೇದ್ಯ ಮಾಡಿ ಕೊಡೋಕೆ ನಾ ಎಲ್ಲ ದೇವ್ರ ಗುಡಿಗೆ ಹೋಗಿ ನಾನು ಒಂದು ಕಡೆ, ಗೌರಿ ಒಂದು ಕಡೆ, ಎಲ್ಲ ಕಡೆ ಕೊಂಡು ಲಂಗ ಧೋನಿ ಹಾಕ್ಕೊಂಡು ಎಲ್ಲ ದೇವ್ರಿಗೂ ನೈವೇದ್ಯ ಕೊಟ್ಟು ದೇವ್ರ ಗುಡಿ ತುಂಬಿ ಬರ್ತಿದ್ವು. ಈ ಸಲ ನಾವು ದೂರ ಆಗ್ಬಿಟ್ವಿ, ಗುಡಿಗಳು ಬರೋದು ಹೋಗೋದು ಎಲ್ಲ ಕಮ್ಮಿ ಆಗ್ಬಿಡ್ತು. ಏನು ಮಾಡೋದು? ಚಿಂತೆ ಮಾಡ್ತೇನೆ ನನ್ನ ಮೊಮ್ಮಗಳ. ಅಲ್ಲ, ನೀನೇ ಈಗ ಬಂದಿದ್ದಿ, ನಾನು ನಿಮ್ಮವ್ವ ನೈವೇದ್ಯ ಮಾಡಿದಾಳಲ್ಲ ಎಲ್ಲ, ನಾಳೆ ನೀನು ನಿಮ್ಮ ಅಜ್ಜಿ, ನಿಮ್ಮವ್ವ ಮತ್ತು ನಿಮ್ಮ ಅತ್ತಿ ಬರೋದಿಲ್ಲನ? ನಮ್ಮ ಅತ್ತಿ ಬರೋದಿಲ್ಲ, ಆಕಿ ಮನ್ಯಾಗ ಇರ್ತಾನಂತಂದಾಳ. ನಮ್ಮ ಮಾವಾದ ಎಲ್ಲ ಬಂದಾರ, ರೂಮ್ನ್ಯಾಗ ಮಕ್ಕೊಂಡಾರ. ಹಿಂದಾಗಡೆ ಎದ್ದು ಕೂಡ ಮಾತಾಡ್ಸ ಅಜ್ಜಿ. ಮಾತಾಡ್ತಾನೆ ಇವ. ಮೊದಲೆಲ್ಲ ಎಮ್ ಎಮ್ ಅಂತಿದ್ದೆ, ಈಗ ಸಿಟಿ ಒನ್ ಅಜ್ಜಿ ಅನ್ನಕತ್ತೇನ, ಹಂಗೆ ಬಾಯಿಗೆ ಬಂದು ತಗೋಬಿ. ಆತು, ಇನ್ನೂ ಇಷ್ಟು ಹುಣ್ಗ ಐತಿ, ಇದನ್ನು ಮಾಡಿ ತಟ್ ಮಾಡಿಬಿಡೋಣ ಬಿ. ಹೌದು, ಅಜ್ಜಿ ಅಮ್ಮ ಹೇಳೋದು ಕರೆ. ನನ್ನ ಯಾರ ಬಂದ್ರಂದ್ರೆ ಇಷ್ಟಿಷ್ಟು ನಾನು ಅಂದ್ರೆ ಕಣ್ಣು ಬಿತ್ತಂದ್ರೆ ತಿನ್ನಾರು ಹೊಟ್ಟಿಗೆ ಹತ್ತಲೇವು. ಪಾರ್ವತಿ, ಏ ಪಾರ್ವತಿ, ಏನು ಮಾಡಕತ್ತೀಯ? ಯವ್ವ ನೆನಸ್ಕೊಡ್ದ ಬಂತಲ್ಲ ಯವ್ವ, ಇದು ಯಾರೂ ಬರುದಿಲ್ಲ ಅನ್ನತ್ತಿದ್ದು. ಬೇಡ ಬೇಡ, ಮುಚ್ಚಿಡ್ಬೆ ಚಕ್ಲೇದು ಮುಚ್ಚಿಡ್ಬೆ. ಬಂದ್ಲಂದ್ರ ಈ ಅಲ್ಲಿ ಕಣ್ಣು ಬಿದ್ದು ಬಿಡ್ತೈತೆ, ಭಾಳ ಕೆಟ್ಟೈತೆ ಮುದುಕಿದ ಕಣ್ಣು. ಪಾರ್ವತಿ, ಹಾಗೆಲ್ಲ ಮಾತಾಡ್ಬಾರ್ದ, ಯಾರ ಕೆನ್ನು ಕಟ್ಟೆ ಇರೋದಿಲ್ಲ, ಏನೂ ಇರೋದಿಲ್ಲ. ನಾವು ಮಾಡಿದ್ರಾಗ ಅವ್ರಿಗೆ ತಿನ್ನಕ್ಕೆ ಕೊಟ್ರೆ ಮುಗಿದು ಹೋತು. ಪಾಪ ಕಣ್ಣು ಯಾಕೆ ಕೆಟ್ಟ ಅಂತಾರೆ, ಅವ್ರನ್ನ ಯಾಕೆ ದೂಷಿಸ್ತೀರಿ? ಎಲ್ಲರೂ ನಮ್ಮಂಗ ಮನುಷ್ಯರಲ್ಲೋ. ಈಗಲ್ಲ ಅಜ್ಜಿ ಬಂದೆ ಅಲ್ಲವ ಎಷ್ಟೆಷ್ಟೆಲ್ಲ ಮಾಡೀರಿ ಅಂತಂದ್ರೆ ಅವ್ರ ಕಣ್ಣ ಬಿದ್ರೆ ತಿನ್ನೋರು ಹೊಟ್ಟೆ ಇರ್ತತ ಇಲ್ಲಲ್ಲೋ, ಅವರು ಮನ್ಯಾನವ್ರು ಹಂಗಂದ್ರೆ ನಡಿತೈತಿ. ಅದೇ ಬಂದ ಹೊರಗಿನವ್ರು ಅಂದ್ರೆ ಏನ, ಅದಕ್ಕೆ ಏನಿಲ್ಲ. ನಾವು ಹಂಗೆ ಮಾಡ್ಕೊಂತ ಹೊರ ಆಚಾರ ವಿಚಾರ ಅಂಥವ ಭಾಳ ಬರ್ತಾವ ಇವ. ಅವು ಏನಾರ ಆಗಲಿ ಅವು ಅದಕ್ಕಾಗೆ ನಾವು ಕರೆ ಹಿಡ್ಕೊಂಡು ಕುಂತು ಬಿಡ್ತಾವೆ. ಬ್ಯಾಡ, ಇದಿರಲ್ಲ ಬಂದಾರಲ್ಲೋ ಬರ್ಲಿ, ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹಾಂ, ಅವ್ರಿಗೂ ಒಂದು ಸ್ವಲ್ಪ ಕರೆದು ಕೊಟ್ರೆ ಅಯ್ಯೋ ಕೊಟ್ರೆ ನೋಡ್ದೆ ಅಂತ ಅನಿಸ್ತತ್ಲ್ವ. ನಾಳೆ ನೀನು ಹೋಗಿ ಎಲ್ಲ ದ್ಯಾಮ ನುಡಿ ತುಂಬಿದ ಮೇಲೆ ಹೋಗಿ ಕೊಟ್ಟು ಬಾ. ಹಾಗೆಲ್ಲ ಮಾಡಬಾರ್ದ, ಬಂದಾರ ಅಂದ್ಕೊಳ್ಳಿ ಉಣ್ಣುವಾಗ ಓಡಿ ಮುಚ್ಚಿಟ್ಟು ಬರಬಾರ್ದು, ಹಿಂಗೆಲ್ಲ ಮಾಡಬಾರ್ದು, ಅವ ಕಣ್ಣೆಸಳಕ್ಕವು. ಅಯ್ಯೇ ಪಾರ್ವತಿ, ಅಲ್ಲ ನಿನ್ನೆ ಬಂದಿದ್ದಿ ಹೋಳ್ಗೆ ಮಾಡಕ್ಕೆ ಕರಿತಾನಂತ ಹೇಳಿ ಒಂದು ಮಾತು ಕರೆದಿಲ್ಲಲ್ಲೇ ವನಿ. ಗಪ್ಪ ಕುಂತ ಎಲ್ಲರೂ ಕೂಡ ಹೋಳ್ಗೆ ಮಾಡಾಕತ್ತಾರಿ. ಏನ ನಿಮ್ಮ ಮನೆಗೆ ಯಾರ್ಯಾರು ಊರಿಂದ ಬಂದಾರ, ಯಾರನ್ನೂ ಪರಿಚಯನ ಮಾಡಿಕೊಟ್ಟಿಲ್ಲಲ್ಲ. ಬರ್ರಿ ಚಿಗೋರ ಬರ್ರಿ, ಒಂದೆರಡು ಚಕ್ಲೆ ತಿನ್ ಚುಮ್ಮರಿ ತಿನ್ನಂದ್ರೆ ಬರ್ರಿ. ಅಲ್ಲ ನಾನು ನಿನ್ನೆ ಕರಿಬೇಕನ್ನೇ ಒಪ್ಪಾಕಿದ್ನೆಲ್ಲ, ಅದಕ್ಕೆಲ್ಲ ನಿಮ್ಮನ್ನೆಲ್ಲ ಕರಿಯಾಕತ್ತಿದ್ನೆ. ಮತ್ತು ಇನ್ನೇನು ಮತ್ತು ನಮ್ಮವ್ವ ಇವ್ರು ನಮ್ಮವ್ವ ರೀ, ಆಕಿ ನನ್ನ ಮಗಳು ರಾಧ. ನಮ್ಮವ್ವಾರ ನಮ್ಮ ಅಣ್ಣನ ಮಗಗೆ ಕೊಟ್ಟತ್ರಿ, ಅಲ್ಲೇ ಇರ್ತಾರೆ ಇವರು. ಹಾಂ, ಅವರು ನಮ್ಮ ಅತ್ತಿ ಇವತ್ತ ಬಂದಾರ. ನಮ್ಮ ಅತ್ತಿನೂ ಊರಾಗ ಇರ್ತಿದ್ರ ಹಳ್ಳಿಯಾಗಲ್ಲೇ, ಇನ್ನೂ ಒಂದು ಊರು ಐತೆ ಅಲ್ಲಿ, ಅಲ್ಲಿ ಇರ್ತಿದ್ರ ನಮ್ದು ಹೊಲ ಮನೆ ಐತೆ. ಅದಕ್ಕಾಗಿ ಈಗ ನಾವು ಇನ್ನು ಹಬ್ಬಕ್ಕೆ ಕರೆಸ್ಕೊಂಡು ಇನ್ನು ಇಲ್ಲೇ ಉಳಿವಾಳ ಅಂತೇಳಿ ಮತ್ತೆ ಇನ್ನು ಇಲ್ಲೇ ಇಟ್ಕೋತವ್ರದ. ಈಕೆ ನನ್ನ ಮಗಳು ರಾಧಾರಿ. ಇನ್ನೂ ಬೇಕು ಮಗಳು ಅದಾಳು ಗೌರಿ, ಆಕಿ ಹೊಟ್ಟಿಲಿ ಅದಾಳ್ರಿ. ಈಗ ಮೂರಾಗ ಐತ್ರಿ. ಇನ್ನು ನಾಲ್ಕರಾಗ ಕಳ್ಕುಲ್ಸ ಮಾಡವ ಕರ್ಕೊಂಬರ್ತೇವೆ. ಆಕಿನೂ ಒಮ್ಮೆ ನೋಡಿ ತೋರಿಸತ್ತನ್ರಿ ಬಂದ್ಮೇಲೆ. ಬರ್ರಿ ಕುಂಡ್ರಿ ಬರ್ರಿ, ಚಾ ಕುಡಿ ಅಂತಾರೆ. ಇಲ್ವಾ ನೀನು ಅಂದೆಲ್ಲ, ನಾನು ಜಗಳದಾಗ ಕೇಳಿಸ್ಕೊನಿವ, ಆದ್ರೂ ಪಾಪ ಕರ್ದು ಹೋಗೈತಿ, ಬಂದಟ್ ಮಾಡಿಕೊಟ್ರಾತು. ಒಬ್ಬ ಒಬ್ಬಂಟಿಗಾರ ಜೀವನ ನನಗೂ ಗೊತ್ತಾಕತ್ತಲ್ವ, ಅದಕ್ಕಾಗಿ ಬನ್ನಿ ನಾನು ಮಾಡಾಕಂತ ಹೇಳಿ. ಬೇಡ, ನಾವು ನಮ್ಮ ಮನ್ಯಾಗಿನ ಬ್ಯಾಳೆ ಹಾಕಿ ಹೋಳ್ಗೆ ಮಾಡ್ಬೇಕು, ನಮ್ಗೆ ಚುಮುಳಿಗೆ ಏನೂ ಬರೋದಿಲ್ವ. ಅದಕ್ಕಾಗಿ ಇನ್ನು ಹೋಗಿ ನಾವು ಬ್ಯಾಳೆ ಹಾಕಿ ಹೋಳ್ಗೆ ಮಾಡಿ ಚಕ್ಲೆ ಚೂಡ ಹಾಕಿ ಮಾಡಬೇಕು. ಚುನ್ಮರಿ ಎಲ್ಲ ಹಚ್ಚಿಟ್ಟಿದ್ದಾನೆ ನಿನ್ನೆ. ಒಂದು ಸ್ವಲ್ಪ ಚೂಡ, ನನ್ನ ಮಗಗೆ ಚೂಡ ಇಷ್ಟ ತಮ್ಮನಿಗೆ, ಅದಕ್ಕಾಗಿ ಅವ್ನು ಚೂಡ ಮಾಡಿರಾತಂತ ಹೇಳಿ ನಾನು ನೀನು ಕೇಳಿ ಹೋದ್ರಾತಂತೆ ಬನ್ನಿ. ಒಂದು ಎರಡಕ್ಕೆ ನಾನು ಒಂದು ತಾಸು ಕುಂತಂದು ಇನ್ನೂ ಹೋಳ್ಗೆ ಹಾಕಾವಂತೆ ಕೆಲಸ ನಿನ್ನೆ ಕರಿಯಾಕೆ ಬಂದಿತ್ತು, ಪಾಪ ನನಗೂ ಲಕ್ಷ ಬರಲಿಲ್ವ. ಅಯ್ಯೇ ಹಂಗ್ಯಾಕೆ ಮಾಡ್ಬೋತ್ರಿ, ಇರ್ವಾತ್ ತಗೋರಿ. ನಮ್ಮ ವಾರದ ಬಂದ್ರಲ್ಲ, ನಾನೇ ಕರಿಬೇಕು ಅನ್ಕೊಂಡ್ರೆ ನೀನು ನಮ್ಮ ವಾರದ ಬರ ನಾನು ಸುಮ್ಮನೆ. ಆರಾಮದರಿ? ನಿಮ್ಮ ಹೆಸರು ಏನಂತ ಗೊತ್ತಾಗಲಿಲ್ಲ ರೀ ನಂಗೆ. ಆರಾಮದರಿ. ನನ್ನ ಹೆಸರು ಸುಬ್ಬಕ್ ಅಂತ ಹೇಳಿ, ಸುಬ್ಬಿ ಸುಬ್ಬಿ ಅಂತ ಕರೀತಾರೆ ಎಲ್ಲರೂ. ಹೌದ್ರಿ, ಭಾಳ ಚಂದ ಐತ್ರಿ. ಹಾಂ, ನೀವು ಅಷ್ಟೇ ಚಂದ ಅದರಿ. ಆರಾಮದರಿ? ನಿಮ್ಮ ಹೆಸರು ರೀ? ನನ್ನ ಹೆಸರು ಸಿದ್ದವ್ಯವ. ಎಲ್ಲರೂ ಸಿದ್ದವ ಸಿದ್ದವ ಸಿದ್ದವಮ್ಮ ಸಿದ್ದವಜ್ಜಿ ಹಿಂಗೆಲ್ಲ ಕರೀತಾರೆ. ನಾವು ಮೊದಲು ಎಲ್ಲ ಸಿದ್ದವಂತ ಇಟ್ಟಾರ ಹಳ್ಳ್ಯಾಗೆಲ್ಲ, ಇನ್ನೇನು ಮಾಡಕ್ಕೆ ಬರ್ತೈತಿ ಸಿದ್ದವಂತ. ಹಂಗ್ರಿ ನಿಮ್ಮ ಮಕ್ಕಳು ಸಸ್ತರು ಅವರೆಲ್ಲ ಹೆಸರೇನು ರೀ? ನನ್ನ ದೊಡ್ಡ ಮಗನ ಹೆಸರು ರಮೇಶ್ ಏವ. ಅವರು ಮದುವೆ ಆದ 2 ವರ್ಷ ನಮ್ಮ ಜೋಡಿನೇ ಇದ್ರ. ಆಮೇಲೆ ಅವ್ನ ಹೆಂಡತಿಗೆ ನಮಗೂ ಹೊಂದಲಿಲ್ವ, ಹಾಗಾಗಿ ಅವ್ನು ಕರ್ಕೊಂಡು ಹೋಗಿ ಬ್ಯಾರೆ ಅದಾವ. ಈ ಊರ ಬಿಟ್ಟು ಹೋಗ್ಬಿಟ್ಟ 2 ವರ್ಷ ಆತು, ಈ ಕಡೆ ಸನೇಕ ಸುಳ್ದಿಲ್ಲ. ನಾವು ಅವನು ಸಾವರಿ ಬೇಡ ಅಂತ ಬಿಟ್ಟು ಬಿಟ್ಟು. ಆಮೇಲೆ ನನ್ನ ಎರಡನೇ ಮಗ ಕೃಷ್ಣ, ಅವನ ಹೆಸರು ಕೃಷ್ಣ ಅಂತಿಟ್ಟವ. ಅವನ ಹೆಂಡತಿ ಹೆಸರು ಅದೇನೋ ಅಂತಾರೇವ, ಇಂದ್ರಾಣಿ ಏನೋ ಐತಿವ ಅದ, ನಾವ ಈರಿ ಈರಿ ಅಂತ ಕರಿತೇನವ. ಹಂಗೆ ಮತ್ತು ನನ್ನ ಮೂರನೇ ಮಗನ ಹೆಸರು ತಮ್ಮನೇ, ಅದು ಇನ್ನು ಸಾಲಿಗೂ ಆತತಿ, ಕಾಲೇಜ್ ಕೊಂಟಾನ ಈಗ. ಮತ್ತು ಇಷ್ಟ ನನ್ನ ಜನ. ನನಗೂ ಮಗಳು ಆಕಿ ಸೊಸೆ ಏನಾಗೈತೆ ಅಂದ್ರೆ, ಆಕಿ ಬೆಂಗಳೂರಿಂದ ಲವ್ ಮಾಡಿ ಕರ್ಕೊಂಬಂದಾಳ. ನಾವು ದೊಡ್ಡ ಶ್ರೀಮಂತ್ರವ, ಬೆಂಗಳೂರಿಂದ ಲವ್ ಮಾಡಿ ಬಂದಾಳ. ಮತ್ತು ನನ್ನ ಗಂಡಗ ಇಬ್ರು ಹೆಂಡ್ರವ. ಫಸ್ಟ್ನೇಕ ಒಬ್ಬಾಕಿನ ಮದುವೆ ಆಗಿದ್ದ, ಆಕೆ ಒಂದು ಹೆಣ್ಣು ಹಡದ್ಲು, ಸತ್ಲಕ್ಕೆ ಹೆಣ್ಣು ಹಡದ್ ಕೂಡಲೇ. ಅದಕ್ಕೆ ಆ ಮಗ ನೋಡ್ಕೊ ಮಗಳು ನೋಡ್ಕೊ ಆಕತ್ತೆ ನನ್ನ ಮದುವೆ ಮಾಡ್ಕೊಂಡ್ರೆ ಆ ಹುಡುಗಿನೂ ಮಾಡಿಕೊಟ್ಟ ನೀವು ಒಂದು ಹಳ್ಳಿಯಾಗ ಅದಾಳು. ಆಕೇನು 2 ಗಂಡು ಮಕ್ಳು ಅದಾವ ಆಕೆಗೂ. ಆಕೆಯು ಯಾವಾಗಾರ ಹಬ್ಬ ಹುಣ್ಣಿಮೆ ಇದ್ದಾಗ ಬಂದು ಬಂದು ಹೊಕ್ಕಳ. ಈ ಸಲ ನಾವು ಕರ್ದೇವಿ, ಇಲ್ಲಿ ಕರ್ದವು, ಇದು ಹಳಿ ಮನೆ, ಬರ್ತಾಳೋ ಇಲ್ಲೋ ಗೊತ್ತಿಲ್ಲ, ನೋಡುನು. ಇಲ್ಲಾಂದ್ರೆ ಅಲ್ಲೇ ಬಂದು ಬಂದು ಹೋಗಿದ್ಲು. ಆಕೆಗೂ ಕೊಡೋದಿಲ್ಲ, ಆಸ್ತಿ ಕೊಟ್ಟೇವಿ. ನಮ್ಮದು ದೊಡ್ಡದ ಒಂದು 10 ಎಕರೆ ಹೊಲ ಎಲ್ಲ ಐತವ. ಈಕಿನ ಮದುವೆ ಆಗಿ ಓಡಿಸಿ ಕರ್ಕೊಂಬರೋಣ, ಇನ್ನು ಎಲ್ಲಿ ಹೊಡ್ಯಾಕ ಬಡಿಯಾಕ ಬರ್ತಾರಂತೇಳಿ ಅವು ಮಾರ್ಕೊಂಡೆ ಇತ್ತು ಬಂದ್ಬಿಟ್ಟವು. ನೋಡೋಣ, ಈಕೆ ಹೊಂದಾಣಿಕೆ ಆಗುವಳು, ಯಾವಾಗ ಹೊಂದಾಣಿಕೆ ಆಕಾಳು. ಆ ಮಗಳು ಬಗ್ಗೆದಾಳು, ಹೆಂಗೆ ಜೀವನ ಹೊಂಟೈತಿ ಇಷ್ಟಲ್ಲ, ಮತ್ತು ಇನ್ನೇನೈತಿ. ಹೆಂಗಾರ ಹೊಂದಾಣಿಕೆ ಮಾಡ್ಕೊಂಡು ಹೋಗುದ. ಆಕೆ ಮಾಡೋ ಕಡ್ದಕ್ಕೆ ನನಗೂ ಸಂಕಟ ತಡ್ಕೊಳಕ್ಕಾಗದಕ್ಕೆ ಮನ್ಯಾಗ ಚಿರ ಬರ ಮಾಡ್ತಾನಷ್ಟ.
ಎಲ್ಲರೂ ಮನೇಲಿ ದೋಸೆ ತೂತಾರಿ. ಯಾರ ಮನೆ ಈಗ ಸಂಸಾರ ಅಂದಮೇಲೆ ಹಾಂ ಯಾರ ಮನೆ ಚಲೋ ಇರ್ತೈತೆ ಹೇಳ್ರಿ? ಎಲ್ಲರ ಮನೇಲಿ ಅಕ್ಕ ತಂಗಿ ಇರೋ ಮನೇಲೇನು ಜಗಳ ಇರ್ತೈತ್ರಿ. ಅಂಥದ್ರಾಗ ಅಕ್ಕ ತಂಗಿ ತಾಯಿ ಮಗಳಿಗೂ ಜಗಳ ಇರ್ತೈತ್ರಿ, ಗಂಡ ಹೆಂಡತಿಗೂ ಜಗಳ ಇರ್ತೈತಿ. ಯಾರ ಮನೇಲಿ ಎಲ್ಲ ಇದಿರ್ತೈತೆ ಹೇಳ್ರಿ? ಎಲ್ಲರ ಮನೆ ದೋಸೆ ತೂತಾರಿ. ಅವ್ರ ಮನೆ ದೋಸೆ ತೂತೈತೆ ಅಂತ ನಮ್ಮ ಮನೆ ನಾವು ಹಂಚೆ ತಿಳ್ತಿರ್ತೈತಿ. ಅವ್ರ ಮನೆದು ನಾವು ಆಡ್ಕೋಬಾರ್ದಲ್ವ? ನಾನು ಅದನ್ನೇ ಹೇಳ್ತೇನೆ ನನ್ನ ಮಗಳಿಗೆ, ನೋಡುವ ಹಳ್ಳಿ ಅಂದಮೇಲೆ ಒಂದು ಮಾತು ಆ ಕಡೆ ಈ ಕಡೆ ಬರೋದನ್ನ ಎಲ್ಲರನ್ನೂ ಅಂದಾಜಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗು, ಜೀವನ ಮಾಡ್ಕೊಂಡು. ನನ್ನ ಮೊಮ್ಮಗಳ ರಾಧ ಭಾಳ ತಿಳುವಳಿಕೆ ಹಾಕಿದಾಳ್ರಿ. ಎಷ್ಟು ಕಾಟ ಕೊಟ್ರು ಎಷ್ಟು ಇದನ್ನು ಮಾಡಿರೋನು ಅತ್ತಿನ ಒಲಿಸ್ಕೊಂಡಂತಾಕೆ ನನ್ನ ಮೊಮ್ಮಗಳು. ಎಲ್ಲರದ್ದು ಜೀವನ ಹಂಗೆ ಇರ್ತೈತಿ. ನಾಳೆ ನಿಮ್ಮ ಸೊಸೆನೂ ಬೆಂಗಳೂರಿಂದ ಬಂದಾಳಂದ್ರೆ ಪಾಪ ಇಲ್ಲಿ ಅಡ್ಜಸ್ಟ್ ಆಗ್ಬೇಕಂದ್ರೆ ಸ್ವಲ್ಪ ದಿನ ಹೋಕ್ಕೈತಿ ನೋಡ್ರಿ, ಇದನ್ನು ಮಾಡ್ಕೊಂಡು ಹೋಗ್ರಿ ಅಂತನ. ಆತವ್ರಿ, ನಾನು ಬರ್ತೇನೆ. ನನ್ನ ಮಗಳು ಬರ್ತಾಳೆ ಇಲ್ಲಿ ಅಂಬಲ್ರಿ, ಇದೊಂಥರ ಹಳಿ ಮನೆ ಇದ್ದಂಗೆ ಐತೆ, ನಾವು ಮುಂದೆ ದೊಡ್ಡ ಮನೆ ತೊಗೋಬೇಕಾಗೈತಿ. ಬರ್ತೇನೆ ರಂಗಾರ. ಇಲ್ಲಿ ಗಣಪನ ಹಾಡು ಹಚ್ಚಿದಾರಲ್ರಿ, ನಾವು ಮಾತಾಡೋದು ಕೇಳಿಸ್ಬತ್ತಂಗೆ ಆಗತೈತಿ. ಆಯ್ತು ಬರ್ರಿ, ಬರ್ರಿ ಹಂಗಾರೆ. ನಾಳೆ ದ್ಯಾಮ ನೋಡಿ ತುಂಬ ಗಟ್ರ ಕುಡಿ ಇಲ್ಲಿಂದ ಹೋದ್ರಾತ್ರಿ. ಇಲ್ರಿ, ನಾನು ಬರೋದಿಲ್ಲ ರೀ. ನನ್ನ ಗಂಡ ಬಿಟ್ಟ ಹೋಗಿದಾನಲ್ರಿ, ಅವ ದೊಡ್ಡ ಮಗನ ಜೋಡಿ ಹೋದ, ಅವ ಬಿಟ್ಟು ಹೋದ, ಹಿಂದೆ ಗಂಡು ಬಿಟ್ಟಾಕಿ ಗಂಡು ಬಿಟ್ಟಾಕಿ ಅಂತಾರೆ. ಹಿಂಗಾಗಿ ನಾ ಯಾವ ಗುಡಿ ಗುಂಡಾರ ಬರೋದಿಲ್ಲ ರೀ. ನನ್ನ ಸೊಸೆ ಬರ್ತಾಳ್ರಿ, ಅದನ್ನ ಹೇಳಕ್ಕೆ ಬನ್ನಿ ಪಾರ್ವತಿಗೆ. ಪಾರ್ವತಿ, ನಾಳೆ ನನ್ನ ಸೊಸೆ ನಟ್ ಕರ್ಕೊಂಡು ಹೋಗುವ. ಆಯ್ತು ತಗೋರಿ ಅಜ್ಜಿ, ಬರ್ರಿ ಒಂದು ಸ್ವಲ್ಪ ಚಹಾ ಕುಡ್ದು ಹೋಗಂತ್ರಿ. ಇಲ್ವಾ, ಚಹಾ ಪಾ ನಾಷ್ಟ ಎಲ್ಲ ಮಾಡ್ಕೊಂಡು ಬಂದಾನ, ಮತ್ತೊಮ್ಮೆ ಬರ್ದಂತು. ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲ ನಾವು ಅವ್ರ ಅತ್ತೆ ಸೊಸೆ ಅಲ್ಲಿ ಜಗಳ ಮಾಡ್ತಿರ್ತಾರಂತಂದ್ರೆ ಅದಕ್ಕೊಂದು ಏನೋ ಕಾರಣ ಇರುತ್ತೆ. ಆದರೆ ಅವ್ರು ಬಂದ ಮನೇಲಿ ಯಾವ ರೀತಿ ಗೌರವದಿಂದ ನಡ್ಕೊಂಡ್ರು ಅಂತ ನೀವೇ ನೋಡಿದಾರಲ್ಲ. ಹಾಂ, ಇದೇ ರೀತಿಯ ಸಂಸಾರ ಅನ್ನೋದು. ಅವ್ರ ಮನೆ ಸಂಸಾರದಲ್ಲಿ ಏನಿರುತ್ತೋ ಹುಡುಕೋ ಗೊತ್ತಿರಲ್ಲ, ನಾವು ಆಡ್ಕೊಳ್ಳೋದನ್ನೋದು ತಪ್ಪಾಗುತ್ತೆ. ಅದಕ್ಕೆ ನಾನು ಪಾರ್ವತಿಗೆ ಹೇಳತ್ತೀನಿ, ನೀ ಹಿಂಗೆ ಆಡ್ಕೋಬೇಡವಾ, ಹಿಂಗೆ ಮಾತಾಡಬೇಡ. ಫೋನಲ್ಲಿ ಹೇಳಿದ್ಲು ನನ್ನ ಮಗಳು, ಅವರು ಸರಿ ಇಲ್ಲ, ಭಾಳ ಜಗಳ ಮಾಡ್ತಾರೆ ಹಂಗೆ ಹಿಂಗೆ ಅಂತ. ಒಬ್ಬರ ಜೀವನ ನೋಡಿ ನಾವು ಆಡ್ಕೊಳ್ಳೋದು ತಪ್ಪು. ಹಾಗೆ ಅವ್ರದ್ದೇನು ಕಷ್ಟ ಇರುತ್ತೋ ಅದಕ್ಕಾಗಿ ಅವ್ರ ತಕ್ಕಾಗಿ ಜಗಳ ಮಾಡ್ತಿರ್ತಾರೆ. ಅದು ನಮ್ಗೆ ಒಂಥರ ಕಾಮಿಡಿ, ನಗೋದು ಪಗೋದು ನಾವು ಮಾಡೋಕೆ ಹೋಗ್ಬಾರ್ದು. ಮತ್ತು ಈಗ ನಮ್ಮ ಮನೆ ಎದುರಿಗೆನ ನಿಮ್ಗೆ ಸೌಂಡ್ ಮಿಸ್ಟೇಕ್ ಆಗ್ತಾ ಇರ್ಬೋದು. ನಮ್ಮ ಮನೆ ಎದುರುಗಡೆನ ಗಣಪನ ಪೆಂಡಲ್ ಹಾಕಿದ್ದಾರೆ, ಗಣಪನ ಕುಣಿಸಿದಾರೆ. ಗಣಪ ಚಂದ ಐತಿ, ಅದ್ರ ಫೋಟೋನ ನಾನು ನಿಮಗೆ ಅದ್ರ ಜೋಡಿ ರಿವೀಲ್ ಮಾಡ್ತೀನಿ. ಹಂಗೆ ಅಲ್ಲಿ ಏಕ ಮುಂಜಾನಿಂದ ಹಾಡು ಹಚ್ಚಿರ್ತಾರೆ. ನಾನು ವಿಡಿಯೋ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಹಾಡಿನ ಸೌಂಡ್ ಬರೋದ, ಒಂದು 11 ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಗಣೇಶ ಇರೋವರೆಗೂ ಅಷ್ಟು ಸೌಂಡ್ ಇದು ಅನಿಸುತ್ತೆ. ಆಮೇಲೆ ನಾನು ಸೌಂಡ್ ನಿಮಗೆ ಕ್ಲಿಯರಾಗಿ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು, ಇವತ್ತು ನಾನು ಒಂದು ದಿನದಲ್ಲಿ 2 ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಪ್ಲೀಸ್ ನಿಮ್ಗೆ ಏನಾದರೂ ಈ ವಿಡಿಯೋದಲ್ಲಿ ಚೇಂಜಸ್ ಬೇಕು ಅಂದರೆ ಕಮೆಂಟ್ ಒಳಗೆ ತಿಳಿಸ್ರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳಿನ ವಿಡಿಯೋನ ಮತ್ತೆ ನಾನು ಇವತ್ತು ಸಾಯಂಕಾಲನೇ ಹಾಕ್ತಾ ಇದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.